ಹಾಯ್, biggbossನಲ್ಲಿ ಏನೆಲ್ಲ ಆಗ್ತಿದೆ ಅಂತ ನೋಡ್ಕೊಬರೋಣ. ಸಾಕಷ್ಟು ಜನ INSTAGRAM ಡಿ ಎಮ್ನಲ್ಲಿ ಕೇಳ್ತಾ ಇದ್ರಿ, ಬ್ರೋ ಇವತ್ತು ಯಾರು ಮನೆಯಿಂದ ಹೊರ್ಗೆ ಹೋಗ್ಬೋದು, ಏನಾಗುತ್ತೆ ಅಂತ ಸ್ವಲ್ಪ ಮುಂಚೆನೇ ಹೇಳ್ಬೋದಾ ಅಂತ ಕೇಳ್ತಾ ಇದ್ರಿ. ಸೊ ಅದಕ್ಕೋಸ್ಕರ ಈ ಒಂದು ಕ್ಲಾರಿಟಿ ವಿಡಿಯೋನ ನಾನು ನಿಮಗೆ ಮಾಡ್ತಾ ಇದ್ದೀನಿ. ಹೌದು ಗೈಸ್, biggbossನಲ್ಲಿ ಇವತ್ತಿನ ಒಂದು ಎಪಿಸೋಡ್ ನಿಮಗೆ ಗೊತ್ತೇ ಇರುತ್ತೆ, ತುಂಬ ಫನ್ನಿ ಎಪಿಸೋಡ್. ಅಂದರೆ ಇವತ್ತು ಯಾವುದೇ ರೀತಿ ಸೀರಿಯಸ್ ಡಿಸ್ಕಷನ್ ಆಗೋದಿಲ್ಲ. ವಾರದಲ್ಲಿ ಆಗಿರುವಂಥ ಫನ್ನಿ ಮೂಮೆಂಟ್ಸ್ ಆಗಿರ್ಬೋದು, ಫನ್ನಿ ಟಾಕ್ಸ್ ಆಗಿರ್ಬೋದು, ಎಲ್ಲನೂ ಕೂಡ kicchasudeep ಅವರು ಇವತ್ತಿನ ಒಂದು ಎಪಿಸೋಡ್ನಲ್ಲಿ ಕೇಳ್ತಾ ಇದ್ದಾರೆ. ಸೊ ಅದೇ ರೀತಿ ಗಿಲ್ಲಿನ ಕೇಳ್ತಾ ಇದ್ದಾರೆ, ಗಿಲ್ಲಿ ಚಂದ್ರಪ್ರಭಾ ಮತ್ತು ಸತೀಶ್ ಅವ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅಂತ. ಸರ್, ನನಗೆ ಅನ್ಸೋದು ಏನು ಅಂತಂದರೆ, ಸತೀಶ್ ಅವ್ರಿಗೆ ಈ ಒಂದು ರೀತಿ ಈ ಹಳೆ ಗಾಡಿ ಇರುತ್ತೆ ಗೊತ್ತಾ, ಅದಕ್ಕೆ ಟಿಂಕರಿಂಗು ಪೇಂಟಿಂಗು ಮಾಡಿದ್ರೆ ಯಾವ ರೀತಿ ಇರುತ್ತೆ ಅದೇ ರೀತಿ ನಂಗೆ ಅನಿಸುತ್ತೆ. ಅವರು ಅಷ್ಟೆಲ್ಲ ಮಾತ್ರೆ ತಗೋತಾರೆ, ಮೇಕಪ್ ಎಲ್ಲ ಮಾಡ್ಕೋತಾರೆ, ರಾತ್ರಿ ಮಲ್ಕೊಂಡಾಗ ಕೆಮ್ತಾ ಇರ್ತಾರೆ. ಈ ಹಳೆ ಗಾಡಿನ ಸ್ಟಾರ್ಟ್ ಮಾಡಿದಾಗ ಟ್ರೊಕೊ ಟ್ರೊಕೊ ಅಂತ ಸೌಂಡ್ ಬರುತ್ತಲ್ಲ, ಆ ರೀತಿ ಅಂತ ಫನ್ನಿಯಾಗಿ ಅವರು ಹಾಸ್ಯಭರಿತವಾಗಿ ಮಾಡ್ತಾಯಿದ್ದಾರೆ. ನಂತರ ಚಂದ್ರಪ್ರಭು ಅಂತ ಹೇಳಬೇಕು ಅಂತ ಅಂದರೆ, ಅವರು ಎಣ್ಣೆ ಕುಡಿತಿದ್ರಂತೆ, ಅದನ್ನ ಬಿಡೋಕ್ಕಿಲ್ಲಿ ಬಂದಿದ್ದೀನಿ ಅಂತಾರೆ. ಇದೇನು ರಿಹ್ಯಾಬ್ ಸೆಂಟ್ರು ಅಂತ ಅನ್ಕೊಬಿಟ್ಟಿದಾರೋ ಏನೋ ಗೊತ್ತಿಲ್ಲ ಅಂತ ಹೇಳಿದಾಗ ಕಿಚ್ಚರ್ ಅವರು ಬಿದ್ದಿ ಬಿದ್ದಿ ನಗ್ತಾ ಇದ್ದಾರೆ. ನಂತರ ನಮ್ಮ ಮಹಾರಾಣಿ ಬಗ್ಗೆ ಹೇಳಬೇಕು ಅಂತ ಅಂದರೆ, ಇವರು ಮಹಾರಾಣಿ ಫೀಲಿಂಗಿಂದ ಹೊರ್ಗಡೆನೇ ಬಂದಿಲ್ಲ, ಇನ್ನೂ ಮಹಾರಾಣಿ ಫೀಲಿಂಗಲ್ಲೇ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಕ್ಯಾಶುವಲ್ ಟಾಕ್ ಎಲ್ಲ ನಡೀತಾ ಇದೆ, ತುಂಬಾ ಚೆನ್ನಾಗಿ ಹೋಗ್ತಾ ಇದೆ. ಸೊ ಇವತ್ತಿನ ಒಂದು ಎಪಿಸೋಡ್ನಲ್ಲಿ ಮನೆಯಿಂದ ಹೊರಗಡೆ ಹೋಗೋರು ಬಂದು ಆರ್ ಜೆ ಅಮಿತ್ ಮತ್ತು ಕರಿಬಸಪ್ಪ ಇವರಿಬ್ಬರು ಮನೆಯಿಂದ ಹೊರಗಡೆ ಹೋಗ್ಬೋದು ಅನ್ನೋ ಒಂದು ಹಿಂಟ್ ಇದೆ. ಯಾಕೆ ಅಂತ ಅಂದರೆ ಇವ್ರಿಗೆ ಕಡಿಮೆ ಓಟ್ ಬಂದಿದೆ, ಇವರು ಅಷ್ಟು ಸ್ಕ್ರೀನ್ ಸ್ಪೇಸ್ ತಗೊಂಡಿಲ್ಲ, ಯಾಕೆಂದರೆ ಎಲ್ಲೂ ಕೂಡ ಅವರು ಜಾಸ್ತಿ ಓಪನ್ ಅಪ್ ಆಗಿ ಮಾತಾಡಿಲ್ಲ, ಆದ್ದರಿಂದ ಇವರು ಮನೆಯಿಂದ ಹೊರಗಡೆ ಹೋಗ್ಬೋದು ಅನ್ನೋ ಒಂದು ಹಿಂಟು ಕೂಡ ಬಂದಿದೆ. ಹೌದು ಗೈಸ್, ಇಷ್ಟೇ ಅಲ್ಲದೆ ಮತ್ತೊಂದು ಕೂಡ ಅಪ್ಡೇಟ್ ಇದೆ. ಈ ವಾರ ದಸರಾ ವೀಕ್ ಆಗಿರೋದ್ರಿಂದ ಎಲಿಮಿನೇಷನ್ ಕೂಡ ಇಲ್ಲ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಪಾಸಿಟಿವ್ ಆರ್ ನೆಗೆಟಿವ್ ಎರಡೂ ಕೂಡ ಬಂದಿದೆ. ಸೊ ಯಾವುದು ಇದರಲ್ಲಿ ಸತ್ಯ ಅನ್ನೋದು ಮಾತ್ರ ನಮ್ಗೆ ಇನ್ನೂ ಕೂಡ ಗೊತ್ತಾಗಿಲ್ಲ. ಸೊ ಹೋದರೆ ಇವರಿಬ್ಬರು ಹೋಗ್ತಾರೆ, ಇಲ್ಲ ಅಂದರೆ ಎಲ್ಲರೂ ಕೂಡ ಈ ವಾರ ಇರ್ತಾರೆ, ಮುಂದಿನ ವಾರ ಇಬ್ಬರು ಅಂತೂ ಪಕ್ಕ ಹೋಗೇ ಹೋಗ್ತಾರೆ. ಇದು ಇವಾಗಿನ ಅಪ್ಡೇಟ್ ಆಗಿದೆ. ಸೊ ಇದೇ ರೀತಿ ಅಪ್ಡೇಟ್ಗೋಸ್ಕರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.